ಧರ್ಮನವ್ರ ಬೇಗ ಬೇಗ ಮಂದಿ ಕರೀರಪ್ಪ, ಮುಹೂರ್ತ ಸಮಯ ಆಗಿ ಬಂದೈತಿ.
ಬರುತ್ತಾರೆ ಬನ್ನಿ ಆಚಾರ್ಯವರೇ, ನೀವು ನಿಮ್ಮ ಸಿದ್ಧತೆಯಲ್ಲಿರಿ.
ಬರ್ಮಣ ಇಷ್ಟೊತ್ತಲ್ಲಿ ಬರ್ಲಿಲ್ವಲ್ಲಮ್ಮ, ಯಾಕೆ?
ಏನು ಹೇಳುವುದಮ್ಮ ಅವನಿಗೆ, ಹೊರಗಡೆ ಹೋದನೆಂದರೆ ಹೊತ್ತು ಗೊತ್ತು ಏನು ತಿಳಿದಿಲ್ಲ ಅವನಿಗೆ.
ಇಲ್ಲಣ್ಣ, ತಂಗಿ ಅಳಿಯನಿಗೆ ಏನಾದರೂ ಗಿಫ್ಟ್ ತರೋಣಂತ ಹೋಗಿದ್ದೆ, ಮರಳಿ ಬರುವಾಗಾಗಿ ಸ್ವಲ್ಪ ಲೇಟ್ ಆಯಿತು. ಹಾ, ತೆಗೆದುಕೊಳ್ಳಮ್ಮ ಈ ನಿಮ್ಮ ಅಣ್ಣಂದಿರ ಚಿಕ್ಕ ಕಾಣಿಕೆಯನ್ನು.
ಏನು ಮಾವಯ್ಯ, ತಂಗಿಗೆ ಅಷ್ಟೇ ಗಿಫ್ಟ್ ತಂದಂತೆ ಕಾಣುತ್ತಿದಿಲ್ಲ, ಈ ನಿಮ್ಮ ಅಳಿಯನಿಗೆ ಏನೂ ಇಲ್ಲವೇ?
ಹಾಗೇಕೆ ತಿಳಿದುಕೊಳ್ಳುತ್ತೀರಿ ಅರ್ಜುನ್ ಅವರೇ? ಈ ಕೂಡಿದ ಜನರಲ್ಲಿ ತಂಗಿಗಷ್ಟೇ ಗಿಫ್ಟ್ ಅನ್ನು ಕೊಟ್ಟು ಎಳೆಯನಿಗೆ ಕೊಡದಿದ್ದರೆ ಈ ನಮ್ಮ ಹಳೆಯನ ಮನಸ್ಸಿಗೆ ಬೇಜಾರಾಗುವುದನ್ನು ನಮಗೆ ಗೊತ್ತಿಲ್ಲವೇ? ಹಾ, ತೆಗೆದುಕೊಳ್ಳಿ. ಇದು ನಮ್ಮ ಅಣ್ಣ ಧರ್ಮನ ಗಿಫ್ಟು. ಅರ್ಜುನ, ಇದು ನನ್ನ ಗಿಫ್ಟು.
ಏನು ಮಾವಯ್ಯ, ತಂಗಿಗೆ ಸಿಂಗಲ್ ಗಿಫ್ಟ್ ಕೊಟ್ಟು ಈ ನಿಮ್ಮ ಅಳಿಯನಿಗೆ ಡಬಲ್ ಗಿಫ್ಟ್ ಕೊಡ್ತಿದಿಲ್ಲ, ಈ ನಿಮ್ಮ ತಂಗಿಗೆ ಬೇಜಾರಾಗೋದಿಲ್ಲವೇ?
ನೋಡಿ, ನಮ್ಮನ್ನ ಕೊಟ್ಟಿರುವ ಗಿಫ್ಟ್ನಲ್ಲಿ ನ್ಯಾಯವಿದೆ ರೀ. ನೀವು ನಾಲ್ಕು ಜನರ ಮಧ್ಯೆ ಓಡಾಡೋರು, ಇಂಥ ಹತ್ತು ಗಿಫ್ಟ್ ಕೊಟ್ಟರು ಕಡಿಮೆನೇ ರೀ.
ನೋಡುವಿ ಅರ್ಜುನ, ನನ್ನ ತಂಗಿಯ ದೊಡ್ಡ ಗುಣವನ್ನು.
ಎಷ್ಟೇ ಆಗಲಿ ನಿಮ್ಮ ತಂಗಿ ಅಲ್ಲವೇ ಅವಳು?
ಅರ್ಜುನ ಬರ್ರಿ, ನಿಂತ್ಕೊಂಡ್ ಮಾತಾಡ್ಬೇಡ್ರಿ, ಬಂದ್ ಸ್ವಲ್ಪ ಕುಂತ್ಕೊಂಡ್ ಮಾತಾಡ್ರಿ.
ಮುಹೂರ್ತ ಸಮಯ ಆಗಕ್ ಬಂದೈತಿ, ಇನ್ನ ಐದ ನಿಮಿಷ ಐತಿ.
ಹೌದೇ? ಹಾ ಅರ್ಜುನ, ಯಮುನ, ನೀವು ಹೋಗಿ ಕುಳಿತುಕೊಳ್ಳಿ. ಆಚಾರ್ಯವರೇ, ನೀವು ಮಂತ್ರಾಣಿ.
ಶುರು ಮಾಡಂದ್ರ ಹಂಗಾರ. ತದೇವ ಲಗ್ನಂ ಸುದಂತಿ ದೇವ ತಾರಾಬಲಂ ಚಂದ್ರಮ ಯಮುನಾ ಅರ್ಜುನ ಅವರ ಮೊದಲಿಗೆ ಕೂಡೈತಿ. ಓಂ ಶಾಂತಿ ಶಾಂತಿ. ಆರಕ್ಷಿತ ಕಳಂಕ. ಯಮುನಾ ಅಕ್ಕರ ಸ್ವಲ್ಪ ಅಣ್ಣರ ಹೆಸರು ಹೇಳ್ರಲ್ಲ.
ಅವರು ಚಂದ, ಅವರ ನಗೆ ಚಂದ, ಅವರ ಮಾತಿಗಿಂತ ಅವರ ಅಂದವಾದ ಮುಖವು ಚಂದ. ಆ ದನಗಳು ನೋಡ್ತಾ ಇದ್ರೆ ಅವರೇ ಚಂದ ಅರ್ಜುನ್ ಅವರು.
ಏನ್ ಚಂದ ಹೇಳ್ರಿ ಅಣ್ಣರ ಹೆಸರ? ಅಣ್ಣರ ನೀವೊಂದ್ ಸ್ವಲ್ಪ ಹೇಳ್ರಲ್ಲ ಅಕ್ಕರ ಹೆಸರ.
ಗುಣದಲ್ಲಿ ಶ್ರೀರತ್ನ, ಇವಳ ನಗು ನನಗೆ ಮುತ್ತು ರತ್ನ, ಇವಳ ಕೈ ಹಿಡಿದು ನಾನು ತಿಲಕರತ್ನ ಯಮುನ ಅಂತ.
ಯಾರು? ಪೊಲೀಸರು. ಯಾಕೆ ಸಾಹೇಬ್ರೆ?
ಇಲ್ಲಿ ಬರಮನಂದರೆ ಯಾರು?
ನಾನೇ. ಯಾವ ಕಾರಣಕ್ಕಂತಾಗಿ ಕೇಳಬಹುದಾ?
ಪಿಸಿ, ಇವನನ್ನು ಅರೆಸ್ಟ್ ಮಾಡಿ.
ನಿಲ್ಲಿಸಿ ಇನ್ಸ್ಪೆಕ್ಟರ್.
ಯಾಕೆ? ಕಾರಣ ಹೇಳುವಪ್ಪ ಅಮಾಯಕರ ಮನೆಗೆ ಬಂದು ಈ ರೀತಿ ಕೈಗೆ ಬೇಕಾ ಬೇಡಿ ಹಾಕುವುದು ಸರಿಯಲ್ಲ. ಏ, ಸರಿ ತಪ್ಪಿನ ಬಗ್ಗೆ ಯೋಚನೆ ಮಾಡುವುದಕ್ಕೆ ನೀನು ಯಾರು? ನಿನಗೆ ಅಷ್ಟೊಂದು ಕಾರಣ ಕೇಳಬೇಕೆಂದಿದ್ದರೆ ಸ್ಟೇಷನ್ ಬಂದು ಕೇಳು.
ಏನ್ ಇನ್ಸ್ಪೆಕ್ಟರ್, ನಿಮ್ಮ ಕೈಯಲ್ಲಿ ಕೈ ಕೊಟ್ಟು ಹೇಡಿಯಾಗಿ ನಿಂತಿರ್ತಾನೆ ಎಂದು ತಿಳಿದುಕೊಳ್ಳಬೇಡಿ. ಮೊದಲು ಕಾರಣ ಹೇಳಿ ನನ್ನ ಕೈಗೆ ಬೇಡಿಯನ್ನು ಹಾಕು. ಒಂದು ವೇಳೆ ಕಾರಣವೇಳದೆ ವಿನಾಕಾರಣ ಕೈಗೆ ಬೇಡಿ ಹಾಕಲು ಬಂದರೆ ಈ ಮನೆಯಿಂದ ಹೋಗುವುದು ನೀವಲ್ಲ, ನಿಮ್ಮ ಹೆಣ.
ನಮ್ಮನೆ ಕಾರಣವೇನೆಂದು ಕೇಳುತ್ತಿರುವೆಯಲ್ಲ, ನೀನು ಕದ್ದುಕೊಂಡು ಬಂದ ನಕ್ಲೆಸ್ ನಿನಗೆ ಗೊತ್ತಿಲ್ಲವೇ? ಆ ಧನಂಜಯನ ತಂಗಿ ಕೊರಳಿರುವ ನಕ್ಲೆಸ್ ಕದ್ದುಕೊಂಡು ಬಂದಿದ್ದಾನೆ. ಅದಕ್ಕೆ ನಾನು ಇವನನ್ನು ಅರೆಸ್ಟ್ ಮಾಡಲು ಬಂದಿದ್ದೇನೆ. ಎಳೆದುಕೊಂಡು ಬನ್ನಿ, ಹೋಗೋಣ.
ಯಾಕೆ?
ಅಣ್ಣ, ಇಲ್ಲಣ್ಣ, ನಾನು ಮಾತ್ರ ನಕಲೇಸನ್ನು ಕದ್ದಿಲ್ಲ. ಇದರಲ್ಲಿ ಏನೋ ಧನಂಜಯನ ಕೈವಾಡ ಇರಬೇಕು. ಅರ್ಜುನ, ನಾ ಸತ್ಯವಂತನಾಗಿ ನಿರಪರಾಧಿ ಎಂದು ಮರಳಿ ಹೊರಗಡೆ ಬರುವವರೆಗೂ ನನ್ನ ತಂಗಿ ನನ್ನ ಅಣ್ಣನನ್ನು ನೋಡಿಕೊಂಡು ಹೋಗೋ ಬಾರ ನಿನ್ನದಪ್ಪ. ಏ ಬಾರಲೇ ಬಾ, ಹೋಗೋಣ.
ಬೇಡ, ಸ್ವಲ್ಪ ಸಮಾಧಾನ ತಂದುಕೊಳ್ಳಿ. ನನ್ನ ಮಾವ ಯಾವ ನಕ್ಲೆಸನ್ನು ಕದ್ದಿಲ್ಲ. ಇದರಲ್ಲೇನೋ ಧನಂಜಯನ ಕೈವಾಡವಿದೆ.
ಯಾರ ಕೈವಾಡ ಏನು ಅರ್ಜುನ, ನನ್ನ ತಮ್ಮನ ಕೈಗೆ ಬೇರೆ ಹಾಕಿದ್ದಾರೆಂದರೆ ಇದು ಎಂಥ ಅವಮಾನ! ಈ ಸುದ್ದಿ ಯಾರಿಗೆ ಗೊತ್ತಾಗದಾಗ ನನ್ನ ತಮ್ಮನನ್ನು ಬಿಡಿಸಿಕೊಂಡು ಬರಬೇಕು.
ಏನು ಚಿಂತೆ ಮಾಡಬೇಡಿ ಮಾವ, ನಾಳೆ ಇವತ್ತೇ ಹೋಗಿ ನಿಮ್ಮ ತಮ್ಮನನ್ನು ಬಿಡಿಸಿಕೊಂಡು ಬರುತ್ತೇನೆ.
ಹೌದೇ? ಅಷ್ಟು ಮಾಡಿ ಪುಣ್ಯ ಕಟ್ಟಿಕೊ ಅರ್ಜುನ. ನನಗೊಬ್ಬ ಬೇಕಾದ ಲಾರಿ ದಲ್ಲಾಳನ್ನು ಕರೆದುಕೊಂಡು ನಾನು ಸ್ಟೇಷನ್ಗೆ ಬರುತ್ತೇನೆ.
ಸ್ವಾಮಿ, ನಮ್ಮಣ್ಣನ ಬೇಗನೆ ಹೋಗಿ ಕರೆದುಕೊಂಡು ಬನ್ನಿರಿ.
ಹುಚ್ಚಿ, ನಿನ್ನ ಅಣ್ಣನ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ಇವತ್ತೇ ಹೋಗಿ ನಾನು ನಿನ್ನ ಅಣ್ಣನನ್ನು ಬಿಡಿಸಿಕೊಂಡು ಬರ್ತೇನೆ. ಆದರೆ
ಏನ್ರಿ, ಆದರೆ ಎಂಬ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿಬಿಟ್ರಲ್ಲ, ಯಾಕೆ ರೀ?
ನಿನ್ನ ಅಣ್ಣನನ್ನು ಬಿಡಿಸಿಕೊಂಡು ಬರೋ ಸಂತೋಷಕ್ಕೆ ಈ ನಿನ್ನ ಗಂಡನಿಗೆ ಕಾಣಿಕೆ ಕೊಟ್ಟಿದೆಯಾ ಅಂತ ಕೇಳಿದೆ.
ಏನ್ರಿ, ಇಂಥ ಸಮಯದಲ್ಲಿ ಇದು ಬೇಕಾ? ಆಯ್ತು ರೀ, ನಿಮ್ಮ ಇಚ್ಛೆ.